ಖಂಡಾಂತರದಲ್ಲಿ ಉರಿ ಬಿಸಿಲಿನ ಮರಳಿನ ನಡುವೆ ಅಜಯ್ ತನ್ನ ಕಠಿಣ ಪರಿಶ್ರಮವನ್ನು ಮುಂದುವರೆಸಿದನು. ಬಿಳಿ ಕಾಂಕ್ರೀಟ್ ಕಟ್ಟಡಗಳು ಎತ್ತರಕ್ಕೆ ಬೆಳೆದಂತೆ ಅವನ ಕನಸುಗಳು ಸಹ ಬೆಳೆದವು. ಬೆಳಿಗ್ಗೆ ಆರು ಗಂಟೆಗೆ ಆರಂಭವಾಗುವ ಕೆಲಸ ರಾತ್ರಿ ಎಂಟು ಗಂಟೆಯವರೆಗೂ ಮುಂದುವರಿಯುತ್ತಿತ್ತು. ಪ್ರತಿದಿನವೂ ಬೆವರನ್ನು ಸುರಿಸುವಾಗ ಅವನ ಮನಸ್ಸಿನಲ್ಲಿ ತನ್ನದೇ ಆದ ಸ್ವಂತ ಊರಿತ್ತು. ತೀರಾ ಸಾಮಾನ್ಯನಾದ ಅಜಯ್ ತನ್ನ ಕುಟುಂಬವನ್ನು ಬಡತನದಿಂದ ರಕ್ಷಿಸಲು ಈ ವಿದೇಶಕ್ಕೆ ಬಂದಿದ್ದನು. ಅವನ ಮನಸ್ಸು ಪೂರ್ತಿ ತನ್ನ ತಂದೆ ತಾಯಿ ಮತ್ತು ಹೆಂಡತಿ ಜ್ಯೋತಿಯ ಮೇಲಿನ ಪ್ರೀತಿಯಿಂದ ತುಂಬಿತ್ತು. ಪ್ರತಿ ತಿಂಗಳ ಕೊನೆಯಲ್ಲಿ ಬರುವ ಸಂಬಳದಿಂದ ಊಟ ಮತ್ತು ವಾಸಕ್ಕಾಗಿ ಮಾತ್ರ ಹಣವನ್ನು ತೆಗೆದಿಟ್ಟು ಉಳಿದಿದ್ದನ್ನೆಲ್ಲ ಅವನು ಊರಿಗೆ ಕಳುಹಿಸುತ್ತಿದ್ದನು. ಅಪ್ಪ ಅಮ್ಮ ನನ್ನ ಹಣದಿಂದ ಸುಖವಾಗಿ ಬದುಕಬೇಕು, ಜ್ಯೋತಿಗೆ ಎಲ್ಲಾ ಸಂತೋಷವೂ ಸಿಗಬೇಕು ಎಂದು ಅವನು ತನ್ನ ಗೆಳೆಯ ರವಿಯೊಂದಿಗೆ ಆಗಾಗ ಹೇಳುತ್ತಿದ್ದನು. ತನ್ನ ಸಹೋದರ ಯೋಗೇಶ್ನನ್ನು ಅಜಯ್ ತುಂಬಾನೇ ನಂಬಿದ್ದನು. ಯೋಗೇಶ್ ತನ್ನ ಎಲ್ಲಾ ಕನಸುಗಳನ್ನು ನನಸಾಗಿಸುತ್ತಾನೆ ಮತ್ತು ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದು ಅಜಯ್ ನಂಬಿದ್ದನು. ಊರಿನಿಂದ ಬರುವ ಪ್ರತಿ ಫೋನ್ ಕರೆಯಲ್ಲೂ ಯೋಗೇಶ್ ಅವನಿಗೆ, ಅಣ್ಣಾ ಚಿಂತೆ ಮಾಡಬೇಡಿ, ನಾವು ಎಲ್ಲಾ ನೋಡಿಕೊಳ್ಳುತ್ತೇವೆ ಎಂದು ಹೇಳುತ್ತಿದ್ದನು. ಯೋಗೇಶನ ಮಾತುಗಳ ಪ್ರಾಮಾಣಿಕತೆಯನ್ನು ಅಜಯ್ ಕಣ್ಣು ಮುಚ್ಚಿ ನಂಬಿದ್ದನು. ಆದರೆ ಯೋಗೇಶನ ಹೆಂಡತಿ ರಾಧಿಕಾಳ ಮನಸ್ಸಿನಲ್ಲಿ ಬೇರೆ ಯೋಜನೆಗಳಿದ್ದವು. ಆ ಎಲ್ಲಾ ಆಸ್ತಿಯನ್ನು ತನಗೆ ಸ್ವಂತ ಮಾಡಿಕೊಳ್ಳಬೇಕೆಂದು ಅವಳು ಬಯಸಿದ್ದಳು. ಎರಡು ವರ್ಷಗಳ ವಿದೇಶ ಜೀವನದ ನಂತರ ಊರಿಗೆ ಹಿಂತಿರುಗಲು ನಿರ್ಧರಿಸಿದಾಗ ಅಜಯ್ ಆ ಸಂತೋಷವನ್ನು ಊರಿಗೆ ತಿಳಿಸಿದನು. ಅವನ ಮನಸ್ಸು ಪೂರ್ತಿ ತನ್ನ ಮನೆಗೆ ಮರಳಿ ಹೋಗುವ ಕನಸುಗಳಿಂದ ತುಂಬಿತ್ತು. ಒಂದು ಹೊಸ ಜೀವನವನ್ನು ಪ್ರಾರಂಭಿಸ ಹೊರಟಿದ್ದೇನೆ ಎಂದುಕೊಂಡು ಅವನು ವಿಮಾನ ನಿಲ್ದಾಣಕ್ಕೆ ಹೊರಟನು. ಅಜಯ್ ವಿದೇಶಕ್ಕೆ ಹೋದ ನಂತರ ಯೋಗೇಶನ ಹೆಂಡತಿ ರಾಧಿಕಾಳ ನಿಜ ಸ್ವರೂಪ ಹೊರಬಂದಿತು. ತಂದೆ ತಾಯಿಗಳ ಮೇಲಿನ ಅವಳ ವರ್ತನೆ ತುಂಬ ಕ್ರೂರವಾಗಿತ್ತು. ನಿಮಗೆ ಅಡಿಗೆ ಮಾಡಿ ಬಡಿಸಲು ನಾನು ಈ ಮನೆಗೆ ಬಂದಿದ್ದೇನೆಯೇ ಎಂದು ಅವಳು ಕೇಳುತ್ತಿದ್ದಳು. ಅಜಯ್ ಕಳುಹಿಸುತ್ತಿದ್ದ ಹಣವನ್ನು ಸಹ ಅವಳು ಅವರಿಗೆ ಕೊಡುತ್ತಿರಲಿಲ್ಲ. ರಾಧಿಕಾಳ ದುಷ್ಟಬುದ್ಧಿ ಯೋಗೇಶನ ಮೇಲೂ ಪ್ರಭಾವ ಬೀರಿತು. ಆಸ್ತಿಗಾಗಿ ಅವಳ ಆಸೆಯಲ್ಲಿ ಅವನು ನಿಲ್ಲಲಾಗಲಿಲ್ಲ. ತಂದೆ ತಾಯಿಗಳನ್ನು ವಂಚಿಸಿ ಆಸ್ತಿಯನ್ನೆಲ್ಲ ತಮ್ಮ ಹೆಸರಿಗೆ ಬರೆಸಿಕೊಳ್ಳುವಂತೆ ಯೋಗೇಶನ ಮೇಲೆ ಒತ್ತಾಯ ಮಾಡಿದಳು. ಭಾವನಾತ್ಮಕ ಮಾತುಗಳಿಂದ ಅಪ್ಪ ಅಮ್ಮನನ್ನು ಅವರು ನಂಬಿಸಿದರು. ತಮ್ಮ ಮಗ ವಂಚಿಸುವುದಿಲ್ಲ ಎಂದು ನಂಬಿದ ತಂದೆ ತಾಯಿಗಳು ಎಲ್ಲಾ ದಾಖಲೆಗಳಿಗೂ ಸಹಿ ಹಾಕಿಕೊಟ್ಟರು. ಆಸ್ತಿ ತಮ್ಮದಾದ ಕೂಡಲೇ ರಾಧಿಕಾ ತಂದೆ ತಾಯಿಗಳನ್ನು ಮನೆಯಿಂದ ಹೊರಗೆ ಹಾಕಿಬಿಟ್ಟಳು. ಇನ್ನು ಇಲ್ಲಿ ನಿಮಗೆ ಜಾಗವಿಲ್ಲ, ಈ ಮನೆ ಮತ್ತು ಜಾಗ ನಮ್ಮದಾಗಿದೆ ಎಂದು ರಾಧಿಕಾ ಹೇಳಿದ ಮಾತುಗಳು ಆ ವೃದ್ಧರ ಹೃದಯಗಳನ್ನು ನೋಯಿಸಿದವು. ಅದೇ ಸಮಯದಲ್ಲಿ ರಾಧಿಕಾಳ ಕ್ರೂರತೆಯನ್ನು ಸಹಿಸಲಾಗದೆ ಅಜಯ್ನ ಹೆಂಡತಿ ಜ್ಯೋತಿ ಮನೆ ಬಿಟ್ಟು ಹೊರಟಿದ್ದಳು. ತಂದೆ ತಾಯಿಗಳಿಗಾಗಿ ಅವಳು ಧ್ವನಿ ಎತ್ತಿದರೂ ರಾಧಿಕಾ ಅವಳನ್ನು ತುಂಬಾ ತೊಂದರೆಗೆ ಸಿಕ್ಕಿಸುತ್ತಿದ್ದಳು. ಕೊನೆಗೆ ಮಾನಸಿಕವಾಗಿ ಕುಗ್ಗಿದ ಜ್ಯೋತಿ ತನ್ನ ಮನೆಗೆ ಹಿಂದಿರುಗದೆ ದಿಕ್ಕಿಲ್ಲದೆ ಹೊರಗೆ ನಡೆದಳು. ಆ ವೃದ್ಧ ತಂದೆ ತಾಯಿಗಳಿಗೂ ಆಶ್ರಯವಿಲ್ಲದೆ ಬೀದಿಗಿಳಿದು ನಡೆದರು. ಹಸಿವು ಮತ್ತು ಬಾಯಾರಿಕೆ ಅವರನ್ನು ಬಳಲಿಸಿತು. ಕೊನೆಗೆ ಅವರು ಒಂದು ರೈಲ್ವೆ ನಿಲ್ದಾಣಕ್ಕೆ ಹೋಗಿ ಭಿಕ್ಷುಕರಾದರು. ಹಲವಾರು ದಿನಗಳವರೆಗೆ ಊಟ ಮಾಡದೆ ಬಳಲಿದ್ದ ಅವರ ದೇಹಕ್ಕೆ ಭಿಕ್ಷೆ ಬೇಡುವುದನ್ನು ಬಿಟ್ಟು ಬೇರೆ ದಾರಿಯಿರಲಿಲ್ಲ. ಆಕಸ್ಮಿಕವಾಗಿ ಜ್ಯೋತಿಯು ಅದೇ ರೈಲ್ವೆ ನಿಲ್ದಾಣಕ್ಕೆ ಬಂದಳು. ಅಮ್ಮ ಎಂದು ಜ್ಯೋತಿ ಕರೆದಳು. ಜ್ಯೋತಿ ಎಂದು ತಂದೆ ತಾಯಿಗಳು ಗಳಗಳನೆ ಅಳುತ್ತಾ ಹೇಳಿದರು. ಕಥೆಯನ್ನರಿಯದೆ ಆ ಮೂವರು ಭಿಕ್ಷುಕರಾಗಿ ಒಂದೇ ನಿಲ್ದಾಣದಲ್ಲಿ ಒಟ್ಟಾದರು. ಎರಡು ವರ್ಷಗಳ ಸುದೀರ್ಘ ಕಾಯುವಿಕೆಯ ನಂತರ ಅಜಯ್ ಊರಿಗೆ ಹಿಂತಿರುಗಿದನು. ಬೆಂಗಳೂರಿಗೆ ಹೋಗುವ ರೈಲು ಪ್ರಯಾಣದ ಸಮಯದಲ್ಲಿ ಒಂದು ನಿಲ್ದಾಣದಲ್ಲಿ ರೈಲು ನಿಂತಾಗ ಹೊರಗೆ ಕಂಡ ದೃಶ್ಯ ಅವನಿಗೆ ಆಘಾತ ನೀಡಿತು. ತನ್ನ ತಂದೆತಾಯಿಗಳು ಭಿಕ್ಷುಕರಾಗಿ ಭಿಕ್ಷೆ ಬೇಡುತ್ತಿದ್ದರು. ಅವನು ಅವರ ಹತ್ತಿರ ಓಡಿಹೋದನು. ಅಪ್ಪ, ಅಮ್ಮ ಎಂದು ಅಜಯ್ ಕರೆದನು. ಆದರೆ ಅವನ ಬದಲಾವಣೆಯಿಂದಾಗಿ ಅವರಿಗೆ ಅಜಯ್ನನ್ನು ಗುರುತಿಸಲು ಆಗಲಿಲ್ಲ. ಭಿಕ್ಷೆ ಬೇಡುವ ಸಮಯದಲ್ಲಿ ಅವರು ಅಜಯ್ನ ಬಳಿಯೂ ಹಣ ಕೇಳಿದರು. ಅಜಯ್ ಅಳುತ್ತಾ ಅವರನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. ಆ ಕಣ್ಣೀರಿನ ಮೂಲಕ ಅವರಿಗೆ ಅವನು ಅರ್ಥವಾದನು. ಮಗನೇ ಎಂದು ತಾಯಿ ಅಳುತ್ತಾ ಕೂಗಿದಳು. ಅದೇ ಸಮಯದಲ್ಲಿ ಜ್ಯೋತಿ ಅಜಯ್ನನ್ನು ನೋಡಿ ಬೆಚ್ಚಿ ನಡುಗಿದಳು. ಅವಳು ಏನನ್ನೂ ಹೇಳದೆ ಪಕ್ಕಕ್ಕೆ ಹೋದಳು. ಜ್ಯೋತಿ, ಇದು ಏನು, ನೀನು ಇಲ್ಲಿ ಎಂದು ಅಜಯ್ ಕೇಳಿದನು. ನಿಮಗೆ ಬಂದ ಎಲ್ಲಾ ದುರಂತಕ್ಕೂ ನಾನೇ ಕಾರಣ ಎಂದು ಜ್ಯೋತಿ ಅಳುತ್ತಾ ಹೇಳಿದಳು. ಅಷ್ಟೊತ್ತಿಗಾಗಲೇ ರೈಲು ಚಲಿಸಲು ಆರಂಭಿಸಿತ್ತು. ಅಜಯ್ ರೈಲು ಹತ್ತಿ ಬೆಂಗಳೂರಿಗೆ ಹೊರಟನು. ಮನೆಗೆ ಬಂದ ಅಜಯ್ ಬೀಗ ಹಾಕಿದ್ದ ಮನೆಯನ್ನು ನೋಡಿದನು. ಅಕ್ಕಪಕ್ಕದವರನ್ನು ಕೇಳಿದಾಗ ನಡೆದ ಎಲ್ಲಾ ಘಟನೆಗಳನ್ನು ಅವರು ಅವನಿಗೆ ಹೇಳಿದರು. ಯೋಗೇಶನ ವಂಚನೆ ಅವನನ್ನು ಕುಗ್ಗಿಸಿತು. ಅವನು ತಂದೆ ತಾಯಿಗಳನ್ನು ಮತ್ತು ಜ್ಯೋತಿಯನ್ನು ಹುಡುಕಿಕೊಂಡು ರೈಲ್ವೆ ನಿಲ್ದಾಣಕ್ಕೆ ಹಿಂದಿರುಗಿದನು. ಅಲ್ಲಿ ಅವರನ್ನು ಕಂಡುಕೊಂಡನು. ಎಲ್ಲರೂ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಅಳುತ್ತಾ ವಿಲಪಿಸಿದರು. ಏನೂ ಚಿಂತೆಯಿಲ್ಲ, ನನ್ನ ಹತ್ತಿರ ಹಣವಿದೆ, ನಾವು ಅದನ್ನು ಮರಳಿ ಪಡೆಯಬಹುದು ಎಂದು ಅಜಯ್ ಹೇಳಿದನು. ಆದರೆ ಅವನ ಹತ್ತಿರ ಹಣವಿರಲಿಲ್ಲ. ವಿದೇಶದಲ್ಲಿ ಕಷ್ಟಪಟ್ಟು ಸಂಪಾದಿಸಿದ ಹಣವೆಲ್ಲ ಅವನು ಸಹೋದರನ ಖಾತೆಗೆ ಕಳುಹಿಸಿದ್ದನು. ಎಲ್ಲವನ್ನೂ ಕಳೆದುಕೊಂಡಿದ್ದ ಅವರ ಮುಂದೆ ಒಂದು ಹೊಸ ಜೀವನವನ್ನು ಪ್ರಾರಂಭಿಸುವುದನ್ನು ಬಿಟ್ಟು ಬೇರೆ ದಾರಿಯಿರಲಿಲ್ಲ. ಅವರು ಒಟ್ಟಾಗಿ ಒಂದು ಹೊಸ ಜೀವನವನ್ನು ಪ್ರಾರಂಭಿಸಲು ನಿರ್ಧರಿಸಿದರು. ಒಂದು ತರಕಾರಿ ಮಾರುಕಟ್ಟೆಯ ಸಮೀಪದಲ್ಲಿ ಅವರು ವಾಸಿಸಲು ಆರಂಭಿಸಿದರು. ಅಲ್ಲಿರುವ ಒಂದು ಅಂಗಡಿಯಲ್ಲಿ ಅಜಯ್ ಕೆಲಸ ಮಾಡಲು ಆರಂಭಿಸಿದನು.
ಜ್ಯೋತಿಯ ಸಲಹೆಯಂತೆ ಅಜಯ್ ಸ್ವಂತವಾಗಿ ಒಂದು ತರಕಾರಿ ಅಂಗಡಿ ಆರಂಭಿಸಿದನು. ಬೆಳಗಿನ ಜಾವ ಎದ್ದು ಮಾರುಕಟ್ಟೆಗೆ ಹೋಗಿ ತರಕಾರಿಗಳನ್ನು ತಂದು ಮಾರಾಟ ಮಾಡಲು ಆರಂಭಿಸಿದನು. ತಂದೆ ತಾಯಿಗಳು ಸಹ ಅವನೊಂದಿಗೆ ನಿಂತರು. ನಿಧಾನವಾಗಿ ಅವರ ವ್ಯಾಪಾರ ಬೆಳೆಯಿತು. ಅಜಯ್ನ ಕಠಿಣ ಪರಿಶ್ರಮ ಫಲ ಕೊಟ್ಟಿತು. ಕಷ್ಟದ ದಿನಗಳ ನಂತರ ಅವರಿಗೆ ಸ್ವಂತವಾಗಿ ಒಂದು ಚಿಕ್ಕ ಮನೆ ಕೊಳ್ಳಲು ಮತ್ತು ನಂತರ ಹೆಚ್ಚು ಜಾಗವನ್ನು ತೆಗೆದುಕೊಂಡು ಹೊಸದೊಂದು ಮನೆ ಕಟ್ಟಲು ಸಾಧ್ಯವಾಯಿತು. ಅಜಯ್ ಸ್ವಂತವಾಗಿ ಒಂದು ತರಕಾರಿ ಸಗಟು ವ್ಯಾಪಾರ ಕೇಂದ್ರವನ್ನು ಆರಂಭಿಸಿದನು. ಅವರ ಹಿಂದಿನ ಜೀವನವನ್ನು ಅವರು ಮರೆಯಲಾರಂಭಿಸಿದರು. ಅದೇ ಸಮಯದಲ್ಲಿ ಅಜಯ್ನ ಆಸ್ತಿಯನ್ನು ತೆಗೆದುಕೊಂಡು ಐಷಾರಾಮಿ ಜೀವನ ನಡೆಸುತ್ತಿದ್ದ ಯೋಗೇಶ ಮತ್ತು ಅವನ ಹೆಂಡತಿಯನ್ನು ಅವರ ಸಂಬಂಧಿಕರು ಬಿಟ್ಟುಹೋದರು. ರಾಧಿಕಾಳ ದುರ್ಗುಣಗಳಿಂದಾಗಿ ಯೋಗೇಶನಿಗೆ ಯಾರೂ ಇಲ್ಲದಂತಾಯಿತು. ಹಣವೆಲ್ಲ ಅವರು ದುಂದುವೆಚ್ಚ ಮಾಡಿ ಕಳೆದುಕೊಂಡರು. ಹಣವಿಲ್ಲದೆ ಅವರು ಮತ್ತೆ ಭಿಕ್ಷುಕರಾಗಬೇಕಾಯಿತು. ಹಾಗೆ ಒಂದು ದಿನ ಅವರು ಅಜಯ್ನ ವ್ಯಾಪಾರ ಕೇಂದ್ರಕ್ಕೆ ಬಂದರು. ಹಲವಾರು ವರ್ಷಗಳ ನಂತರ ಅವರು ಅಜಯ್ನ ಕುಟುಂಬವನ್ನು ನೋಡಿದರು. ಅಜಯ್ನ ತಂದೆತಾಯಿಗಳು ಅವರನ್ನು ಗುರುತಿಸಿದರು. ಯೋಗೇಶ ಮತ್ತು ರಾಧಿಕಾ ಕಾಲು ಹಿಡಿದು ಕ್ಷಮೆಯಾಚಿಸಿದರು. ಅಣ್ಣ, ನಮ್ಮನ್ನು ಕಾಪಾಡಬೇಕು ಎಂದು ಯೋಗೇಶ ಹೇಳಿದನು. ಮೊದಲು ಕೋಪ ಬಂದರೂ ತಂದೆ ತಾಯಿಗಳು ಮತ್ತು ಜ್ಯೋತಿಯ ಮಾತುಗಳನ್ನು ಕೇಳಿ ಅಜಯ್ ಅವರನ್ನು ಕ್ಷಮಿಸಿದನು. ಮಗನೇ, ಅವನು ನಿನ್ನ ತಮ್ಮನಲ್ಲವೇ, ನಾವು ಅವನನ್ನು ಬಿಡಲು ಆಗುವುದಿಲ್ಲ ಎಂದು ತಾಯಿಯ ಮಾತುಗಳು ಅವನ ಮನಸ್ಸನ್ನು ಬದಲಾಯಿಸಿದವು. ರಾಧಿಕಾ ಮತ್ತು ಯೋಗೇಶ ಮಾಡಿದ ತಪ್ಪುಗಳಿಗೆ ಅವರಿಗೆ ಕ್ಷಮೆ ನೀಡಿದರು. ಅಜಯ್ ಅವರನ್ನು ತನ್ನೊಂದಿಗೆ ಸೇರಿಸಿಕೊಳ್ಳಲು ನಿರ್ಧರಿಸಿದನು. ಆ ತರಕಾರಿ ಸಗಟು ವ್ಯಾಪಾರ ಕೇಂದ್ರದಲ್ಲಿ ಅವನು ಒಬ್ಬ ಕೆಲಸಗಾರನಾದನು. ಅಜಯ್ ತನ್ನ ಜೀವನದಲ್ಲಿ ಕಳೆದುಕೊಂಡಿದ್ದನ್ನೆಲ್ಲ ಮರಳಿ ಗಳಿಸಿದ್ದು ಮಾತ್ರವಲ್ಲದೆ ತನ್ನ ಸಹೋದರನನ್ನು ಸರಿಪಡಿಸಲು ಮತ್ತು ಅವನಿಗೆ ಒಂದು ಹೊಸ ಜೀವನವನ್ನು ನೀಡಲು ನಿರ್ಧರಿಸಿದನು.